ಎಲ್ಲರಿಗೂ ನಮಸ್ಕಾರಗಳು. ಬೆಳಗ್ಗೆ 5:30ಗೆ ಮನೆ ಕೆಲಸ ಎಲ್ಲ ಶುರು ಆಗತ್ತೆ. ಹೊಸಲನ್ನ ಪರ್ಕೆಯಿಂದ ಗುಡಿಸ್ಬಾರ್ದು, ಹಾಗಾಗಿ ಬಟ್ಟೆಯಲ್ಲಿ ಗುಡಿಸ್ತಾ ಇದ್ದೀನಿ. ಅರಿಶಿನ ಕುಂಕುಮ ರಂಗೋಲಿ ಎಲ್ಲ ಇರೋದ್ರಿಂದ ಅದನ್ನು ನೀಟಾಗಿ ಬಟ್ಟೆಯಲ್ಲೇ ಗುಡಿಸ್ಕೊಳ್ಬೇಕು. ನೀಟಾಗಿ ಒರೆಸ್ಕೊಳ್ತೀನಿ ಬಟ್ಟೆಯಿಂದ. ಮನೆಯಿಂದ ಗಂಡು ಮಕ್ಕಳು ಆಚೆ ಹೋಗುವಾಗ ಮನೆ ಹೊಸಲನ್ನು ಸಾರಿಸಿ ರಂಗೋಲಿ, ಅರಿಶಿನ ಕುಂಕುಮ ಹೂವನ್ನು ಇಟ್ಟರೆ ಶುಭ ಆಗುತ್ತೆ ಅಂತ ಹಿರಿಯರು ಹೇಳ್ತಾರೆ. ಹಾಗಾಗಿ ನಾನು ಬೆಳಗ್ಗೆನೇ ಎದ್ದು ಮೊದಲು ಈ ಕೆಲಸನ ಮಾಡ್ತೀನಿ. ಇದನ್ನು ಮಾಡಿದ್ರೆ ಒಂದು ಸಮಾಧಾನ ಸಿಗುತ್ತೆ. ಮನೆ ಹೊಸಲನ್ನು ಚೆನ್ನಾಗಿ ಕಾಣ್ತಾ ಇದ್ದರೆ ನಮಗೂ ಕೂಡ ಮನಸ್ಸು ಅದೇ ರೀತಿ ಚಂದವಾಗಿ ನಮ್ಮ ಮನಸ್ಸು ಇರುತ್ತೆ ಅಂತ ನನ್ನ ಭಾವನೆ. ಹಾಗೆ ಮನೆಯೂ ಕೂಡ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ಮೊದಲು ನಾವು ಕಸ ಗುಡಿಸಿ ಮನೆ ಒರೆಸ್ಕೊಂಡ್ಬಿಟ್ರೆ ನೀಟಾಗಿ ಮನೆ ಕಾಣಿಸ್ತಾ ಇರುತ್ತಲ್ವ, ಅವಾಗ ನಮಗೂ ಬೇರೆ ಕೆಲಸ ಎಲ್ಲ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಯಾರಾದರೂ ಬಂದ್ರೂ ಕೂತ್ಕೊಳ್ಳಿ, ಬನ್ನಿ ಕೂತ್ಕೊಳ್ಳಿ ಅಂತ ಹೇಳ್ಬೋದು. ನಾವೇ ಕ್ಲೀನಾಗಿಲ್ಲ ಅಂದರೆ ನಮಗೆ ಬೇಜಾರಾಗ್ತಾ ಇರುತ್ತೆ. ಆ ನಂತರ ನಾನು ಅಡುಗೆ ಮನೆಯೆಲ್ಲ ನೈಟೇ ಕ್ಲೀನ್ ಮಾಡಿರ್ತೀನಿ. ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಒಲೆಗೆ ಒಂದು ನಮಸ್ಕಾರ ಮಾಡಿ ನನ್ನ ಕೆಲಸನೆಲ್ಲ ನಾನು ಶುರು ಮಾಡ್ಕೊಳ್ತೀನಿ. ಹಾಲನ್ನು ಕಾಯಿಸೋದಕ್ಕಿಟ್ಟು ಒಂದು ಲೋಟ ಬಿಸಿನೀರು ಕುಡಿಯೋದು ನನ್ನ ಅಭ್ಯಾಸ. ಹಾಗೆ ಡ್ರೈ ಫ್ರೂಟ್ಸ್ನೆಲ್ಲ ನಾನು ನೆನೆಸ್ತಾ ಇದ್ದೀನಿ. ನೈಟ್ ಟೈಮೇ ನೆನೆಸಿಡ್ತೀನಿ ಆದಷ್ಟು, ಆದರೆ ಒಂದೊಂದು ಟೈಮ್ ಮರೆತರೆ ಬೆಳಗ್ಗೆ ಟೈಮು ನಾನು ಇದನ್ನು ನೀಟಾಗಿ 2 ಸರಿ ತೊಳೆದ್ಬಿಟ್ಟು ಹಾಲಿನಲ್ಲಿ, ಬಿಸಿ ಬಿಸಿ ಹಾಲಿನಲ್ಲಿ ನಾನು ನೆನೆಸಿಡ್ತೀನಿ. ಬಿಸಿ ಹಾಲು ಹಾಕಿ ನೆನೆಸೋದ್ರಿಂದ ಬೇಗ ಕೂಡ ನೆನೆಯುತ್ತೆ. ಪ್ರತಿದಿನ ನೆನೆಸೋದು ಒಂದೊಂದು ಸಾರಿ ಮರ್ತೋಗ್ಬಿಡುತ್ತೆ ನನಗೆ, ಪ್ರತಿದಿನ ನೆನೆಸೋದಕ್ಕೆ ಆಗಲ್ಲ. ಆ ಟೈಮ್ನಲ್ಲಿ ನಾನು ಈ ರೀತಿ ನೆನೆಸಿಡ್ತೀನಿ. ನಂತರ ಮೊಟ್ಟೆನ ಬೇಯಿಸೋದಕ್ಕೆ ಇಡ್ತಾಯಿದ್ದೀನಿ. ಶ್ರಾವಣ ಎಲ್ಲ ಮುಗೀತಲ್ವ, ಇವಾಗ ತಿನ್ಬೋದು. ಹಾಗೆ ಕಾಫಿನೂ ಕೂಡ ಆಯಿತು. ಅಷ್ಟರಲ್ಲೇ ನನ್ನ ಮಗನೂ ಕೂಡ ಎದ್ದು ಸ್ನಾನ ಮಾಡಿಕೊಂಡು ಪೂಜೆ ಶುರು ಮಾಡ್ಕೊಂಡಿದ್ದಾನೆ. ಸಿಂಪಲ್ಲಾಗಿ ದಿನ ಒಂದು ದೀಪ ಹಚ್ಚೋದು. ಆ ನಂತರ ಕಾಫಿ ಎಲ್ಲ ಕುಡಿದು ಇವಾಗ ನಾನು ತಿಂಡಿ ಮಾಡೋದಕ್ಕೆ ಬಂದಿದ್ದೀನಿ. ಎಗ್ ಬಿರಿಯಾನಿ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ರುಬ್ಕೊಳ್ಳೋದಕ್ಕೆಲ್ಲ ಮಸಾಲ ಎಲ್ಲ ರೆಡಿ ಮಾಡಿಕೊಂಡು ಬೆಳಗ್ಗೆನೆ ನಮ್ಮ ಎಲ್ಲ ಕೆಲಸನ ಮುಗಿಸ್ಕೊಂಡ್ಬಿಟ್ರೆ, ಗುಡಿಸಿ ಒರೆಸೋದು, ಸ್ನಾನ, ಪ್ರತಿಯೊಂದು ಪೂಜೆ ಎಲ್ಲ ಮುಗಿದ್ಬಿಟ್ರೆ ಸಮಾಧಾನ ಆಗಿಬಿಡುತ್ತೆ. ಒಂದು ಇಡೀ ದಿನ ನಮಗೆ ಫ್ರೀ ಅನಿಸುತ್ತೆ. ಆದಷ್ಟು ಅಡುಗೆನೂ ಕೂಡ ನೀವು ಸಾಂಬಾರು, ಪಲ್ಯಗಳಿಗೆ ಹಚ್ಚಿಟ್ಕೊಳ್ಳೋದು, ಚಪಾತಿ ಹಿಟ್ಟೆಲ್ಲ ಕಲಸೋದಾಗಲಿ, ಈ ಥರದ್ದೆಲ್ಲ ಬೆಳಗ್ಗೆ ನೀವು 10ರಿಂದ 11 ಗಂಟೆ ಒಳಗೆ ನೀವು ಮುಗಿಸ್ಕೊಂಡ್ಬಿಟ್ರೆ ನಿಮಗೆ ಇಡೀ ದಿನ ಫ್ರೀಯಾಗಿ ಸಿಗುತ್ತೆ. ಇದೆಲ್ಲ ಟೈಲರಿಂಗ್ ಕೆಲಸ ಮಾಡೋರಿಗೆ ಈಸಿ ಆಗುತ್ತೆ. ನಾನು ಕಳೆದ ವೀಡಿಯೋಗಳಲ್ಲೆಲ್ಲ ನಾನು ತಿಳಿಸಿದ್ದೀನಿ. ನಾನು ಕೂಡ ಟೈಲರಿಂಗ್ ಮಾಡ್ತಾಯಿದ್ದೆ ಅಲ್ವಾ, ಇವಾಗ ಸದ್ಯಕ್ಕೆ ನಿಲ್ಲಿಸಿದ್ದೀನಿ. ಹಾಗೆಯೇ ನಾನು ಬಾಳೆಹಣ್ಣನ್ನು ಕಟ್ ಮಾಡಿ ಹಾಕಿ ಈ ಡ್ರೈ ಫ್ರೂಟ್ಸ್ ಎಲ್ಲ ನೆನೆಸಿಟ್ಟಿದ್ದೀನಲ್ಲ ಹಾಲಿನಲ್ಲಿ, ಅದನ್ನು ಕೂಡ ಇದರಲ್ಲಿ ಹಾಕ್ಕೊಂಡು ಮಿಕ್ಸಿಲಿ ರುಬ್ಕೊಳ್ತೇನೆ.
ಇದೆಲ್ಲ ಪ್ರತಿದಿನ ಮಕ್ಕಳಿಗೆ ಕೊಡೋದ್ರಿಂದ ತುಂಬಾ ಒಳ್ಳೆಯದು. ಬೇರೆ ಏನೇನಕ್ಕೋ ನಾವು ತಿನ್ನಿಸ್ತೀವಿ, ಪಾನಿಪುರಿ ತಿನ್ನಿ, ಪಿಜ್ಜಾ ತಿನ್ನಿ, ಅದು ಇದು ಅಂತ. ಅದ್ರ ಬದಲು ಇದನ್ನು ಕೊಡಿ, ಒಳ್ಳೆಯದು. ಬೆಳಗ್ಗೆನೇ ಖಾಲಿ ಹೊಟ್ಟೆಲಿ ಕೊಟ್ಟರೆ ತುಂಬ ಒಳ್ಳೆಯದಿದು. ಇದನ್ನಿವಾಗ ನನ್ನ ಮಗನಿಗೆ ಕೊಡ್ತಾಯಿದ್ದೀನಿ. ಯಾರೆಲ್ಲ ಇದನ್ನು ಮಾಡ್ತೀರಾ ಡ್ರೈ ಫ್ರೂಟ್ಸ್ದು ತಿಳಿಸಿ. ಹಾಗೆ ತಿಂಡಿ ಕೂಡ ರೆಡಿ ಆಯಿತು. ಹಾಗೆ ಪನ್ನೀರು ಗ್ರೇವಿ ಮಾಡಿಬಿಟ್ಟು ಚಪಾತಿ ಮಾಡೋಣ ಅಂತ ಹಿಟ್ಟನ್ನು ಕಲಸಿಟ್ಟಿದ್ದೀನಿ. ಮಧ್ಯಾಹ್ನಕ್ಕೆ ಗ್ರೇವಿ ಮಾಡಿ ಇಟ್ಬಿಟ್ರೆ ಮಧ್ಯಾಹ್ನಕ್ಕೆ ಬಿಸಿ ಬಿಸಿ ಚಪಾತಿನ ಮಾಡ್ಕೊಳ್ಬೋದು. ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ನಾನು ಇದನ್ನೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ನಾನು ಹೋಗ್ತೀನಿ. ಧನ್ಯವಾದಗಳು.